ವಿಜ್ಞಾನ ಶಿಕ್ಷಕಿ ವರ್ಗಾವಣೆ ಒತ್ತಾಯಿಸಿ ಶಾಲಾ ವಿದ್ಯಾರ್ಥಿಗಳಿಂದ ರಸ್ತೆ ತಡೆಗೆ ಯತ್ನ, ಪೊಲೀಸ್ ಮಧ್ಯಪ್ರವೇಶದಿಂದ ಶಾಲಾ ಗೇಟ್ ಎದುರು ಮುಂದುವರಿದ ಪ್ರತಿಭಟನೆ. ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ವಿಜ್ಞಾನ ಶಿಕ್ಷಕಿಯನ್ನು ವರ್ಗಾವಣೆ ಮಾಡುವಂತೆ ಒತ್ತಾಯಿಸಿ ಬುಧವಾರ ಬೆಳಗ್ಗೆ ಹುಲಸೂರು ಬಸವಕಲ್ಯಾಣ ರಾಜ್ಯ ಹೆದ್ದಾರಿಯಲ್ಲಿ ರಸ್ತೆ ತಡೆ ನಡೆಸಲು ಮುಂದಾದ ಘಟನೆ ನಡೆದಿದೆ. ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಿಜ್ಞಾನ ಶಿಕ್ಷಕಿ ಮಕ್ಕಳಿಗೆ ಸರಿಯಾಗಿ ಪಾಠ ಮಾಡುತ್ತಿಲ್ಲ, ಪ್ರಶ್ನೆ ಕೇಳಿದರೆ ಗೂಗಲ್ ಸರ್ಚ್ ಮಾಡಿ ನೋಡಿ ಎಂದು ಉಡಾಫೆ ಉತ್ತರ ನೀಡುತ್ತಾರೆ, ಬೋಧನೆ ಅರ್ಥವಾಗುತ್ತಿಲ್ಲ ಎಂಬ ಆರೋಪಗಳನ್ನು ಮುಂದಿಟ್ಟು ಕಳೆದ ಸುಮಾರು 8 ದಿನಗಳಿಂದ ವಿದ್ಯಾರ್ಥಿಗಳು ನಿರಂತರವಾಗಿ ಪ್ರತಿಭಟನೆ ನಡೆಸುತ್ತಿದ್ದರು. ಈ ಅವಧಿಯಲ್ಲಿ ವಿದ್ಯಾರ್ಥಿಗಳು ತರಗತಿಗಳಿಗೆ ಹಾಜರಾಗದೆ ಶಾಲಾ ಆವರಣದಲ್ಲಿ ಹಾಗೂ ಕೋಣೆಗಳಲ್ಲಿ ವಿಭಿನ್ನ ರೀತಿಯಲ್ಲಿ ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದರು. ಈ ಕುರಿತು ವಿದ್ಯಾರ್ಥಿಗಳು ಹಾಗೂ ಪಾಲಕರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಮತ್ತು ಜಿಲ್ಲಾ ಉಪನಿರ್ದೇಶಕರಾದ DDPI ರವರಿಗೂ ದೂರು ಸಲ್ಲಿಸಿದರು. ದೂರು ಹಿನ್ನೆಲೆ ಕಳೆದ ವಾರ DDPI ಶಾಲೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸಿ ವಿಜ್ಞಾನ ಶಿಕ್ಷಕಿಯನ್ನು ವರ್ಗಾವಣೆ ಮಾಡುವ ಭರವಸೆ ನೀಡಿದ್ದರು. ಆದರೆ 8 ದಿನಗಳಾದರೂ ಯಾವುದೇ ಆದೇಶ ಹೊರಬರದ ಹಿನ್ನೆಲೆಯಲ್ಲಿ ಆಕ್ರೋಶಗೊಂಡ ವಿದ್ಯಾರ್ಥಿಗಳು ರಸ್ತೆಗಿಳಿದು ಪ್ರತಿಭಟನೆ ಮಾಡಲು ಮುಂದಾದರು. ಘಟನೆಯ ಮಾಹಿತಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಹುಲಸೂರು ಪೊಲೀಸ್ ಠಾಣೆಯ PSI Shivappa ಮೇಟಿ ಹಾಗೂ ವೃತ್ತ ನಿರೀಕ್ಷಕ ಅಲಿಸಾಬ್ ಅವರ ನೇತೃತ್ವದಲ್ಲಿ ಪೊಲೀಸರು ವಿದ್ಯಾರ್ಥಿಗಳನ್ನು ಮನವೊಲಿಸಿ ರಸ್ತೆ ತಡೆಗೆ ಅವಕಾಶ ನೀಡದೆ ಶಾಲೆಯ ಮುಖ್ಯದ್ವಾರದ ಎದುರು ಪ್ರತಿಭಟನೆ ಮುಂದುವರಿಸಲು ಸೂಚಿಸಿದರು. ಜೊತೆಗೆ ತಹಸೀಲ್ದಾರರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಕರೆಸಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು. ನಂತರ ಪ್ರತಿಭಟನೆ ಸ್ಥಳಕ್ಕೆ ತಹಸೀಲ್ದಾರ್ ಶಿವಾನಂದ್ ಮೇತ್ರೆ ಹಾಗೂ ಶಿಕ್ಷಣ ಇಲಾಖೆಯ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾಕರ್ ಕಳಮಶೆ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಚರ್ಚಿಸಿದರು. ಆದರೆ ವಿಜ್ಞಾನ ಶಿಕ್ಷಕಿ ವರ್ಗಾವಣೆ ಆದೇಶ ಹೊರಡಿಸಿದರೆ ಮಾತ್ರ ಶಾಲೆಗೆ ಹೋಗುತ್ತೇವೆ, ಇಲ್ಲದಿದ್ದರೆ ಹೋಗುವುದಿಲ್ಲ ಎಂದು ವಿದ್ಯಾರ್ಥಿಗಳು ತಮ್ಮ ನಿರ್ಧಾರದಲ್ಲಿ ಅಟಲರಾಗಿದ್ದರು. ಕೊನೆಗೂ ಅಧಿಕಾರಿಗಳು DDPI ಅವರೊಂದಿಗೆ ಮಾತುಕತೆ ನಡೆಸಿ ತಾತ್ಕಾಲಿಕವಾಗಿ ವಿಜ್ಞಾನ ಶಿಕ್ಷಕಿಯನ್ನು ಬೇರೆಡೆ ನಿಯೋಜಿಸುವ ನಿರ್ಧಾರ ಕೈಗೊಂಡರು. ನಾಳೆಯಿಂದ ಶಾಲೆಗೆ ವಿಜ್ಞಾನ ಶಿಕ್ಷಕಿ ಬರುವುದಿಲ್ಲ ಎಂದು ತಿಳಿಸಿ ಅವರನ್ನು ತಕ್ಷಣವೇ ಶಾಲೆಯಿಂದ ತೆರಳಿಸುವಂತೆ ಸೂಚಿಸಿದ ನಂತರ ವಿದ್ಯಾರ್ಥಿಗಳು ತಮ್ಮ ಪ್ರತಿಭಟನೆಯನ್ನು ಹಿಂಪಡೆದು ತರಗತಿಗಳಿಗೆ ಹಾಜರಾದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶಿವಾನಂದ್ ಮೇತ್ರೆ, ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾಕರ್ ಕಳ್ಮಶೆ, ವೃತ್ತ ನಿರೀಕ್ಷಕ ಅಲಿಸಾ, PSI Shivappa ಮೇಟಿ, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ವಿದ್ಯಾರ್ಥಿಗಳು ಹಾಗೂ ಪಾಲಕರು ಸ್ಥಳದಲ್ಲಿ ಉಪಸ್ಥಿತರಿದ್ದರು.
ಕಲಿಬೇಕಲ್ಲ.
ಅಂದ್ರ ರಸ್ತಾ ಮೇಲೆ ಕೂತ್ರೆ ಕಲಿತೀರಿ?
ನ್ಯಾಯ ಸಿಗತ್ತೆ, ರೋಡ್ ಮೇಲೆ ಕೂಡ್ಬೇಕಂತ ಐತಾ?
ಅಲ್ಲಿ ಕುಂತಿದ್ದೀರಿ, ಅಲ್ಲಿ ಕುಂತ
ಯಾವುದು?
ಒಂದ್ ವಾರ.
ಕೇಳಪ್ಪ, ಕೇಳಿ ಕೇಳ್ರಿ. ನಾವು ಬರ್ತೀವಿ ಇಲ್ಲಿ ಎಲ್ಲರೂ. ಊರ್ಕಿಂತ ಮುಂಚೆ ನಾವೇ ಬರ್ಬೇಕಾಗ್ತದೆ ಪೊಲೀಸರು. ಅದು ನಮ್ಮ ಜವಾಬ್ದಾರಿ. ಈಗ ಯಾರೇ ಬಂದಾರೆ ಈಗ ಶಿಕ್ಷಣಾಧಿಕಾರಿಗಳು? ಮತ್ತೆ ನಿಮ್ ಸಲುವಾಗಿ ನಾವು ಬರ್ಬೇಕು, ನಾವು ನಿಮ್ ಸಲುವಾಗಿ ಹೇಳಿಕ್ ಬರ್ಬೇಕು. ಈ ತರ ರೋಡ್ ಮೇಲೆ ಕೂತ್ರೆ ತಪ್ಪು. ನೀವು ಸೈಡ್ ಪಕ್ಕದಲ್ಲಿ ಕೂತ್ಕೊಳ್ಳಿ. ಕೇಳಪ್ಪ ಇಲ್ಲಿ, ಕೇಳ್ರಿ. ಆಯ್ತಪ್ಪ, ಒಂದ್ ನಿಮಿಷ ಕೂಡ್ರಿ. ನಿಮ್ಮ ನೀವು ಒಬ್ಬರೊಬ್ಬರು ಮಾತಾಡಿ. ನೀವು ಎಲ್ಲ ಹಿಂಗ್ ಮಾತಾಡ್ಕೋತ ನಾನೇನ್ ಮಾಡಿ?
ಮತ್ತೆ ಇಲ್ಲಿ ಕೂಡ ಬಿಟ್ರಿ, ಅಲ್ಲಿ ಕೂಡ್ತೇವೆ ನೋಡ್ರಿ ಸರ್. ನಮಗೆ ಗೊತ್ತೇ ಆಗ್ಬೇಕ್ರಿ.
ನಮ್ಮ ಸ್ಕೂಲ್ದಾಗ ರೀ ಸೈನ್ಸ್ ಮಿಸ್ ರೀ, ಸಂಗೀತ ಮಿಸ್ ಅಂತ ರೀ. ಅವ್ರು ಪಾಠ ಹೇಳಿದ್ ನಮಗೆ ಏನು ಭೀ ತಿಳಿಯಲ್ರಿ ಮತ್ತು ಪ್ರಯೋಗ ಭೀ ಮಾಡ್ಸಲ್ರಿ ಅವ್ರಿ. ಅದು ಕರೆಕ್ಟ್ ಟೈಮಿಗೆ ಬರಲ್ಲ.
ನಾವು ಮಕ್ಕಳ ಸಹಾಯವಾಣಿದವ್ರಿಗೆ ಹೇಳಿದೇವ್ರಿ. ಅವರು ನಾವು ಅಲ್ಲಿ ಕಂಪ್ಲೇಂಟ್ ಮಾಡಿದೇವು ಅಂತ ಹೇಳಿ ನಮ್ಮ ಪೂರ್ವ ಸಿದ್ಧತಾ ಪರೀಕ್ಷೆದಾಗೆಲ್ಲ ನಮಗೆಲ್ಲ ಅಂಕಗಳೆಲ್ಲ ಕಮ್ಮಿ ಕೊಟ್ಟಾರ್ರಿ ಮತ್ತು ಟೀಚರ್ಸ್ ಮ್ಯಾಗೆಲ್ಲ ಕೇಸ್ ಮಾಡ್ಯಾರ್ರಿ.
ನಿಮ್ಮ ಹೆಸರು?
ಮಂಜುಳಾ, 10th class.
DDPI ಸರ್ಗೆ ರೀ, BO ಸರ್ಗೆ ರೀ, ಸರ್ಗೆ ರೀ, ಎಲ್ಲರಿಗೆ.
ವಿಜ್ಞಾನ ಶಿಕ್ಷಕಿ ಬಗ್ಗೆ ಮಾತಾಡ್ತಾ ಇದ್ದೀರಿ, ಏನು ಸಮಸ್ಯೆ ಅದ ಅವ್ರದಿಂದ?
ಅವ್ರು ಏನ್ ಬಿ ಪಾಠ ಹೇಳಿದ್ರೆ ಅರ್ಥ ಆಗಲ್ರಿ ಮತ್ತು ಫಿಸಿಕ್ಸ್ ಹೇಳಲ್ರಿ, ಫೋನ್ನಾಗ ನೋಡ್ಕೊಂತಾರ್ರಿ ಮತ್ತು ಯಾವ್ದು ಬಿ ಪ್ರಾಕ್ಟಿಕಲ್ ಮಾಡಲ್ರಿ. ಬಯಾಲಜಿ ಬಿ.
ಅವ್ರು ಸುಮಾರು ವರ್ಷಗಳಿಂದ ಆರ, ಈಗ ಯಾಕೆ ಆಗ್ಲತ್ತ ಈ ಸಮಸ್ಯೆ?
ಆಗ ಬಿ ಹೇಳ್ಯಾರ್ರಿ, ನಮ್ಮ ಸೀನಿಯರ್ ಅಕ್ಕದರೆಲ್ಲ ಹೇಳ್ಯಾರ್ರಿ.
ಹಾಂ, ಅಂದ್ರೆ ಮೊದಲಿಂದನೇ ಹೇಳ್ಕೊತಾರೆ?
ಯಾರು ಬಿ ಏನ್ ಬಿ ಕ್ರಮ ಕೈ ತಗೊಂಡ್
ಅವಾಗ ಶಾಸಕರಿಗೆ ಹೇಳಿರ್ರಿ ಎಲ್ಲರೂ.
ಹಾಂ, ಇಲ್ಲಿ ಯಾರು ಬಂದಿಲ್ಲ, ಭೇಟಿ ಕೊಟ್ಟಿಲ್ಲ ಯಾರಿಗೆ?
ಇಲ್ರಿ.
ಇಲ್ಲ ರೀ.
ಅಂದ್ರೆ ನಿಮ್ದು ಯಾರು ವಿದ್ಯಾರ್ಥಿಗಳದ್ದು ಯಾರು ಏನು ಕೇಳೇ ಇಲ್ಲ?
ಇಲ್ಲ ರೀ.
ಹಾಂ ಹಾಂ
ಅದ್ರ ಬಗ್ಗೆ ಬಿ ಸ್ಟ್ರೈಕ್ ಮಾಡಿದ್ದೇವ್ರಿ. BO sir ಬಂದ್ರಿ, ಅಷ್ಟು ಹೇಳೋರ್ರಿ ಆಯ್ತು.
ಈಗ ಇದೇನು ಹೋರಾಟ ಮಾಡ್ತಾಯಿದ್ರಿ, ಎಷ್ಟು ದಿನಗಳಿಂದ ಮಾಡ್ತಾಯಿದ್ದೀರಿ?
15 20.
15 ದಿವಸ.
15 ದಿವಸಗಳಿಂದ.
ಹಾ ರೀ.
ಹಾ ರೀ.
DDPI sir ಬಂದಿರ್ರಿ, ಕಡ್ಡಾಯ ರಜೆ ಮ್ಯಾಗ ಹಾಕಿರ್ರಿ. ಅಂದ್ರ ಬಿ ಅವ್ರು ಡೈಲಿ ಹೊಂಟಾರ್ರಿ ಸ್ಕೂಲಿಗೆ ರೀ.
ಕಡ್ಡಾಯ ರಜೆ ಮ್ಯಾಗ ಹಾಕಿದ್ ನಿಮ್ಗೆ ಏನಾದರೂ ಮಾಹಿತಿ ಕೊಟ್ಟಿದ್ದಾರಾ? ಏನು ಸುಮ್ಮ ಹೇಳಿಕೆ?
ಇಲ್ಲ ಇಲ್ರಿ, ಪೇಪರ್ದಾಗೆಲ್ಲ ಬಂದಿರ್ರಿ ಕಡ್ಡಾಯ ರಜೆ.
ಹಾಂ.
ಅಂದ್ರು ಬಿ ಅವ್ರು ಡೈಲಿ ಹೊಂಟಾರ್ರಿ ಸ್ಕೂಲಿಗೆ.
ಈಗ ಎಷ್ಟು ದಿನದಿಂದ ನೀವು ಕ್ಲಾಸಿಗೆ ಹೋಗ್ತಾ ಇಲ್ಲ, ಹಿಂಗೆ ಹೋರಾಟ ಮಾಡ್ತಿದ್ರಿ?
15.
15-20 ದಿನಗಳಿಂದ ಹಿಂಗೆ ಬೀದಿಗೆ ಕೊಡ್ತಾ ಇದ್ದೀರಿ.
ಇಲ್ಲ ರೀ, ಯಾವಾಗ ಒಂದ್ಸತ ಸ್ಟ್ರೈಕ್ ಮಾಡಿದೇವ್ರಿ, ಮಂಗಳವಾರ ದಿನ ಹೇಳ್ದ ಅಂತಂದಿರ್ರಿ.
ಇಲ್ಲ ರೀ, ಅವತ್ತೊಂದ್ ಮಾಡಿದೇವ್ರಿ. ಅವ್ರು ಹೇಳಿರ್ರಿ, ಇನ್ನೊಂದ್ ಥೋಡೆ ದಿನದಾಗ ನಿಮ್ದು ಎಕ್ಸಾಮ್ ಮುಗೇಣಕಿ ಮಾಡ್ತೇವೆ, ಪ್ರಿಪ್ರೇಟರಿ ಎಕ್ಸಾಮ್ ಮುಗೇಣಕಿ ಮಾಡ್ತೇವೆ ಅಂದಿರ್ರಿ. ಅದ್ರ ಕಡೆ ನಾವು ನಿಂತಿದೇವ್ರಿ. ಬಟ್ ಅಂದ್ರು ಬಿ ಅವ್ರು ಏನ್ ಬಿನೇ ಮಾಡಿಲ್ರಿ. ಅವ್ರು ಹಂಗೆ ಡೈಲಿ ಸ್ಕೂಲಿಗೆ ಹೊಂಟಾರ್ರಿ.
ಈಗ DDPI ಬಂದಾಗ ಏನು ಹೇಳಿದರು?
ಅವರು ನಾವು ಇದ್ರ ಬಗ್ಗೆ ಹೇಳ್ತೇವ್ ಅಂತ ಅಷ್ಟೇ ಅಂದಿರ್ರಿ.
ಲೆಟರ್ ಬರ್ಕೊಡು ಅಂದ್ರು, ಲೆಟರ್ ಬರ್ಕೊಟ್ಟೇವ್ರಿ.
ಲೆಟರ್ ಎಲ್ಲ ಬರ್ದ್ ಕೊಟ್ಟಿದ್ದೇವ್ರಿ.
ಹ್ಞೂ
ಅಷ್ಟು ಜನ ಬರ್ದ್ ಕೊಟ್ಟಿದ್ದೇವ್ರಿ.
ಮಂಗಳವಾರ ತಕ ಅಂದಿರ್ರಿ, ಮತ್ತ್ ಇವಾಗ ಮಂಗಳವಾರ ಮತ್ ಮುಂದಿನ ಮಂಗಳವಾರ ಬಿ ಹೋಯ್ತ್ರಿ. ಹೋದ್ ಮಂಗಳವಾರ ಹೇಳಿವ್ರಿ.
ಹ್ಞೂ ಈಗ ದಿಢೀರವಾಗಿ ಈಗ ರಸ್ತೆಗಿಳಿದ್ರಲ್ಲ, ಯಾಕೆ?
ಹೋದ್ ಸಲ ಇಲ್ಲೇ ಕುಂತು ಮಾಡಿದೇವ್ರಿ.
ಹೋದ್ ಸಲ
ಅವ್ರು ಯಾರ್ ಬಿ ಬಂದಿಲ್ರಿ, ಏನ್ ಬಿ ಅಂದಿಲ್ರಿ. ಅದ್ರ ಕಡೆ ನಾವ್ ಅಲ್ಲಿ ಹೋಗಿದೇವ್ರಿ.
ಅದ್ರ ಕಡೆಯಿಂದ ರಸ್ತೆ.
ಮಕ್ಕಳ ಹಕ್ಕುಗಳ ಆಯೋಗಕ್ಕೆ ಏನಾದರೂ ಗಮನಕ್ಕೆ ತಂದಿರ ಈ ವಿಷಯ?
ಹಾ ರೀ.
ಹಾ ರೀ, ಎರಡ್ ಫೋನ್ ಹಚ್ಚಿದ್ದೇವ್ರಿ ಮಕ್ಕಳ ಅವ್ರ
ಏನಂದರು?
ಅವ್ರು ಬಿ ಎಲ್ಲಾ ಕ್ರಮ ಕೈ ತಕೋತೀವಿ ಅಂತ ಅಂದಿರ್ರಿ, ಖರೆ ಏನ್ ಬಿ ಮಾಡಿಲ್ರಿ.
ಬಿ ಅಂದ್ರು.
ಹ್ಞೂ
ಮಕ್ಕಳ ಹಕ್ಕುನೇ ನಮ್ ಸಲಕ್ ಅದ ಅಂತಾರ್ರಿ ಮಕ್ಕಳ ಹಕ್ಕು ರೀ. ಮತ್ತ್ ರೀ ಏನ್ ಕೇಳಲ್ ಹೋಗ್ರಿ, ಏನಿಲ್ರಿ. ನಾವ್ ಎಷ್ಟ್ ದಿನ ಆಯ್ತು ಇದು ಮಾಡತ್ತಿದೇವ್ರಿ.
ಮಕ್ಕಳ ಸಹಾಯವಾಣಿಗ್ ಬಿ ಹಚ್ಚಿದೇವ್ರಿ ಎರಡ್ ಸಲಿ ರೀ.
ಹ್ಞೂ
ಆಮ್ಯಾಗ ಬಸವ ಕಲ್ಯಾಣದಾಗ ರೀ ಶಶಿಧರ್ ಕೌಸಂಬೆ ಸರ್ ಅವ್ರಿಗ್ ಬಿ ಹೇಳಿದೇವ್ರಿ.
ಹ್ಞೂ ಅವ್ರನ್ನೂ ಏನು ಇದು ಮಾಡಿಲ್ಲ?
ಏನ್ ಇಲ್ಲ ರೀ.
ಇಲ್ರಿ.
ಹಾಂ.
ಹೇಳ್ತಾ ಹೇಳ್ತಾ ಅಂದ್ರಿ, ಬಟ್ ಏನ್ ಬಿನೇ ಆಗಿಲ್ಲ.
ಈ ವಿಷಯನ ಶಾಸಕರ ಗಮನಕ್ಕೆ ಈಗ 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 ರೀಸೆಂಟಾಗಿ ಏನಾರ ತಂದಿರಿ?
ಇಲ್ರಿ.
ಇಲ್ಲ ರೀ.
ತರಬೇಕಾಗಿತ್ತಲ್ಲ.
BO sir ಅಂದ್ರಿ, ಹೇಳ್ತೇವ ಅಂದ್ರಿ.
ಹೇಳಿದೇವ್ರಿ, BO sir, DDPI sir ಎಲ್ಲರಿಗ್ ಹೇಳಿದೇವ್ರಿ. ಎಷ್ಟೋ ಲೆಟರ್ಗಳು ಬಿ ಬರ್ದು ಕೊಟ್ಟಿದ್ದೇವ್ರಿ.
ಖರೆ ಏನ್ ಬಿ ಆಗಿಲ್ಲ.
ಈಗ ಹೋರಾಟಕ್ಕೆ ಕುಂತ ಎಷ್ಟನೇ ತರಗತಿ ವಿದ್ಯಾರ್ಥಿಗಳಿದ್ರೆ ಎಲ್ಲರೂ?
8, 9,
8th 9th 10th.
ಹ್ಞೂ. ಈಗ ನಿಮ್ಮದು ಕೊನೆ ಬೇಡಿಕೆ ಏನದ, ಲಾಸ್ಟ್ ಒನ್ ಹೇಳಿ.
ವರ್ಗಾವಣೆ. ಅವ್ರಿಗೆ ವರ್ಗಾವಣೆ ಮಾಡ್ಬೇಕು.
ವರ್ಗಾವಣೆನೇ ಆಗಬೇಕು.
ಹಾ ರೀ.
ವರ್ಗಾವಣೆ ಆಗ್ಬೇಕನ್ನತ್ತೀರಿ, ಬಟ್ ಅವ್ರ ಸಮಸ್ಯೆ ನೀವು ಏನು ಹೇಳ್ತಾ ಇದ್ದೀರಿ? ಹ್ಞೂ. ಹೆಸರು ಹೇಳ್ರಿ ಒಬ್ಬೊಬ್ಬರದು.
ನನ್ನ ಹೆಸರು Gayatri, 9th class.
Manjula 10th class.
ಹ್ಞೂ.
Kasturi, 9th class.
ಬರಲ್ಲ,
ಹೇಳೋದು ಕೇಳ್ರಿ.
ಈಗ ಜಸ್ಟ್ ಕಳಿಸ್ಲತ್ತೀವಿ ಅವ್ರಿಗೆ ನಾವು, ಮತ್ತೆ ಬರಲ್ಲ. ಆಯ್ತು, ಮತ್ತೆ ನೆಕ್ಸ್ಟ್ ಏನದ ಅಂದ್ರೆ ನಿಮಗೆ ವಿಜ್ಞಾನ ಶಿಕ್ಷಕ ಏ ಕೇಳಿ.
ಅವ್ರು ಹೇಳ್ಬೇಕು ಮತ್ತೆ, ಅವರೇ ಶಿಕ್ಷಣಾಧಿಕಾರಿಗಳು ಅವರೇನಮ್ಮ?
ಅವ್ರು ಏನ್ ಹೇಳ್ತಾರ ಮೊದಲು ಕೇಳ್ರಿ, ನಂತರ ಮಾತಾಡಾರಿ.
ಕೇಳ್ರಿ.
ಕೇಳ್ಬಿಡ, ಹೇಳೋದು ಕೇಳು. ಇದು ಒಂದ್ ಸಮಸ್ಯೆ ಐತಲ್ಲ ನಿಮ್ದು, ಒಳಗ್ ನಡ್ರಿ. ಮತ್ತೆ ಬೇರೆ ಸಮಸ್ಯೆ ಐತಂದ್ರೆ ಬೇರೆ ಸಮಸ್ಯೆ ಏನ್ ಮಾಡ್ತೇವೆ ನಾವು, ಮತ್ತೆ ಇದು ಮಾಡ್ತೇವೆ ನಾವು.
ಈಗ ಈ SLC exam ಸಮೀಪ ಅದಾವ, ಮೈಂಡ್ ಡಿಸ್ಟರ್ಬ್ ಮಾಡ್ಕೋಬೇಡ್ರಿ.
ನಿಮಗೇನದ, ಟೀಚರ್ ಇಲ್ಲಿ ಇರಬಾರ್ದು, ಬೇರೆ ಕಡೆ ವರ್ಗಾವಣೆ ಆಗ್ಬೇಕು ಅಷ್ಟೇ. ಅವ್ರು ಇವತ್ತು ವರ್ಗಾವಣೆ ಅವ್ರದ್ದು ಆಯ್ತು. ಅವ್ರು ಏನ್ ಮಾಡ್ಯಾರ, DDP ಆಫೀಸ್ದಾಗ ಜಾಯ್ನ್ ಆಗ್ಲತ್ತಾರ, ಮುಗ್ದು ಹೋಯ್ತು. ಅಲ್ಲಿಂದ ಅಲ್ಲಿ ಆರ್ಡರ್ ಕೊಟ್ಟು ಅವ್ರು ಏನ್ ಮಾಡ್ಯಾರ, ಅಲ್ಲಿಂದ ಅಲ್ಲಿ ಜಾಯ್ನ್ ಮಾಡ್ಕೊಳತ್ತಾರ ಅವ್ರು. ಅವ್ರಿಗೆ ಬೇರೆ ಸಾಲಿಗೆ ಯಾವ ಕಡೆ ಕಳ್ಸಲ್ಲ, ಏನೇ ಕಳ್ಸಲ್ಲ, ನಿಮ್ ಸಾಲಿಗೆ ಅವ್ರು ಬರಲ್ಲ. ಆಯ್ತಾ? ಓಕೆ, ನಡ್ರಿ.
ಓಕೆ, ನೋಡ್ರಿ, ಒಳಗೆ ಬರ್ರಿ.
ಅವ್ರು ಹೊರಗೆ ಹೋಗ್ಲತ್ತಾರ ಅವ್ರು.
ಗಾಡಿಗೆ ಹಾದಿ ಬಿಡ್ರಿ.
ಕಲ್ಲೋಟಿ.
ಎಲ್ಲ ಭಾಳ. ತಾಲೂಕು ಅಧ್ಯಕ್ಷ ಕರವೇ.
ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇವತ್ತು ಮಕ್ಕಳು ದಿಢೀರವಾಗಿ ಏನು ಇಲ್ಲಿಂದ ಒಬ್ಬರು ವಿಜ್ಞಾನಿ ಶಿಕ್ಷಕಿ ಬಹುದಿನಗಳಿಂದ ನಾನು ನೋಡ್ತಾ ಇದ್ದೀನಿ, ಒಂದು 8 ದಿವಸ ಹಿಡಿದು ಅವ್ರಿಗೆ ಬೇಡ ಅಂತ ಹೇಳಿಲ್ಲ. ಬಿ ಅವರು, BRC ಮತ್ತು DDP ಅವ್ರನ್ನೂ ಸಹ ಇಲ್ಲಿ ಬಂದು ಅವರು ತಕ್ಷಣ ಕ್ರಮ ಕೈಗೊಳ್ತೀನಿ ಅಂತಂದರು. ಆದರೂ ಅವರು ಹೇಳಿದ್ದು ಏನು ವಾಗ್ದಾನ ಕೊಟ್ಟಿದ್ರು, ಡೇಟ್ ಇದು ಕೊಟ್ಟಿದ್ರು ಅವರಿಗೆಲ್ಲ, ಈ ದಿವಸ ಮಾಡ್ತೀನಿ ಅಂತ. ಆ ದಿವಸ ಮಾಡೋಕೆ ಕರೆದ್ರೆ ಮತ್ತೆ ಇವತ್ತು ಮಕ್ಕಳು ಅಲ್ಲಿ ನಮ್ಮ ಶಿಕ್ಷಕಿ ಬೇಡ ಅಂತ ಹೇಳಿ ಇದು ಮಾಡಿದ್ರು. ನಾನು ಇಮಿಡಿಯೇಟಾಗಿ BO ಮತ್ತು DDP ಅವ್ರಿಗೆ ಮಾತಾಡೀನಿ. ಅವರಿಗೆ DDPI ಕಚೇರಿ ಬೀದರ್‌ಕ್ಕೆ ನಿಯೋಜನೆ ಮಾಡಿದ್ರು ಅಂತ ಹೇಳಿದಾರೆ. ಅದಕ್ಕೆ ಮಕ್ಕಳಿಗೆ ಯಾವುದೇ ರೀತಿ ಈಗ SLC exam ಮುಂಬರೋ ಇಲ್ಲೇ ಇರೋದ್ರಿಂದ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗೆ ನೋಡ್ಕೋರಿ ಕಟ್ಟುನಿಟ್ಟಾಗಿ ನಾನು BO ಮತ್ತು BRCಗೆ ಮತ್ತು ಇಲ್ಲಿನೆಲ್ಲ ಇರೋ ಶಿಕ್ಷಕರಿಗೆಲ್ಲ ಹೇಳೀನಿ. ಅದಕ್ಕೆ ಈಗ ಯಾವುದೇ ರೀತಿ ಸಮಸ್ಯೆ ಇಲ್ಲ.
ಆಯ್ತು ಸರ.
ಸರ್, ಈಗ
ಈಗ ಲಿಖಿತ ಮುಖಾಂತರ ಹೇಳಿಕೆ ಕೊಟ್ಟರೆ ಅಥವಾ ಬಾಯಿ ಮುಖಾಂತರ ಹೇಳಿದ್ರು ಸರ್?
ತಾತ್ಕಾಲಿಕವಾಗಿ ಏನು ಇದು?
ತಾತ್ಕಾಲಿಕವಾಗಿ DDPI ಆಫೀಸ್ಗೆ ಬೀದರ್‌ಕ್ಕೆ ನಿಯೋಜನೆ ಮಾಡಿದ್ದಾರೆ ಇಲ್ಲಿ ಶಿಕ್ಷಕಿ.
ಲಿಖಿತ ಮುಖಾಂತರ.
ಸರ್, ಯಾವುದಾದ್ರೂ ಆರ್ಡರ್ ಮಾಡಿದಾರಾ ಅಥವಾ ಅಲ್ಲಿ?
ನಿಯೋಜನೆ ಆರ್ಡರ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಇವತ್ತು.
ಇವತ್ತು ಮಾಡ್ತಾರೆ.
ಯಾಕಂದ್ರೆ ಮಕ್ಕಳು ಆಕ್ರೋಶಗೊಂಡು ಇವತ್ತು ರಸ್ತೆ ತಡೆ ಪ್ರತಿಭಟನೆ ಮಾಡ್ಯಾರ ಸರ್. ಮುಂದಿನ ದಿನಗಳದಾಗ ಮತ್ತೆ ಅವ್ರು ಬಂದ್ರು ಅಂದ್ರೆ ಕೆಲವೇ ದಿನಗಳದ ಎಕ್ಸಾಮ್ ಅವ ಮಕ್ಕಳದು, ಮತ್ತೆ ಪದೇ ಪದೇ ಸಮಸ್ಯೆ ಆಗುತ್ತೇನೋ ಅಂತೇಳಿ ನಾವು ಕೇಳತ್ತೀವಿ ಸರ್.
ಇಲ್ಲ, ರಸ್ತೆ ತಡೆ ಏನಿಲ್ಲ, ಇಲ್ಲೇ ಸ್ಕೂಲ್ ಬಲ್ಲಿ. ಇಲ್ಲ, ಮಕ್ಕಳಕ್ಕಿಂತನೂ ಇಲ್ಲಿಂದೆಲ್ಲ ಸಂಬಂಧಿಸಿ ಊರ್ದವರು, ಇದನ್ನೆಲ್ಲ ಪಾಲಕರು.
ಸರ್, ಇದು 8 ದಿನಗಳಿಂದ ನಡೆದದ, ಬಟ್ ಇಷ್ಟು ಲೇಟ್ ಯಾಕೆ ಆಗ್ಲತ್ತದ? ಎಜುಕೇಷನ್ ಡಿಪಾರ್ಟ್ಮೆಂಟ್ ಯಾಕೆ ಇಷ್ಟು ಡಿಲೇ ಆಗಿ ವರ್ಕ್ ಮಾಡ್ತಾ ಇದೆ? ಏನಾದರೂ ಸಮಸ್ಯೆನಾ ಅಥವಾ ಯಾರಾದರೂ ಪ್ರಭಾರಿಗಳು?
ಅದೇ ಅವ್ರಿಗೆ ನಾ ಇಮಿಡಿಯೇಟ್ BO ಅವ್ರಿಗೆ ಮಾತಾಡ್ದೆ ನಾನು.
ಹಾಂ ರೀ.
BO ಅವ್ರಿಗೆ ಮಾತಾಡಿದ ತಕ್ಷಣ ಏನಂದ್ರು, ಎಲ್ಲರೂ ನಾವು ರಿಪೋರ್ಟ್ DDPI ಮಾಡಿದ್ದೀವಿ, ಅವ್ರು ಅಲ್ಲಿಂದ ಮಾಡ್ಬೇಕಂತ. ಮತ್ತು ಅದಕ್ಕೆ ಇಮಿಡಿಯೇಟ್ ನಾವು DDPIಗೂ ಮಾತಾಡೋದು, ಮತ್ತು ಈ ರೀತಿ ಆಗ್ಯದ ಸಮಸ್ಯೆನ ಬಗೆಹರಿಸ್ಬೇಕಲ್ಲ ಅಂತ. ಇಲ್ಲ ಸರ್, ಆಗಿದೆ, ಇವತ್ತು ಇವತ್ತು ಮಾಡ್ತೀನಿ ಅಂತ ಹೇಳ್ತಾರೆ.
ಸರ್, ಈಗ ಅವ್ರು ವಿಜ್ಞಾನ ಶಿಕ್ಷಕಿ ಜಾಗದ ಬೇರೆ ವಿಜ್ಞಾನದ ಶಿಕ್ಷಕರಿಗೆ ಯಾರಿಗಾರು ನೇಮಕ ಮಾಡ್ಯಾರ, ಮಾಡೋರು ಇದ್ದಾರ?
ಹಾಂ ಹಾಂ ಬೇರೆಯವ್ರಿಗೊಬ್ಬರಿಗೆ ನೇಮಕ ಮಾಡಿದ, ಯಾರೋ TGT ಶಿಕ್ಷಕರಿಗೆ ನೇಮಕ ಮಾಡಿದ ಅಂತ ಹೇಳಿದಾರೆ. ಅವರು ನಾಳೆ ಹೇಳಂದ್ರೆ ಬಂದು ವರದಿ ಮಾಡ್ಕೊಂಡು ಕೆಲಸ ಚಾಲು ಮಾಡಿ.
Okay.
Thank you sir.
ಮಾನ್ಯ ಉಪನಿರ್ದೇಶಕರು ಮತ್ತು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆದೇಶದಂತೆ ನಾನು BRC coordinator ಆಗಿ ಇಲ್ಲಿ ಬಂದಿದ್ದೀನಿ. ಬಂದಾಗ ಎಲ್ಲ ವಿದ್ಯಾರ್ಥಿಗಳು ಮತ್ತು ಊರಿನ ಗ್ರಾಮಸ್ಥರು ವಿಜ್ಞಾನ ಶಿಕ್ಷಕರಿಗೆ ಇಲ್ಲಿಂದ ವರ್ಗಾಯಿಸಬೇಕಂತ ಅವ್ರು ಏನು ಮಾಡಿದ್ರು ಅಂದ್ರೆ ಸ್ಟ್ರೈಕ್ ಮಾಡಿದ್ರು. ಅದಕ್ಕೆ ನಾವು ಎಲ್ಲ ಮಕ್ಕಳಿಗೆ ನಾವು ಈಗಾಗಲೇ 8 ದಿವಸಕ್ಕಿಂತ ಮುಂಚೆ ಒಂದು ಸಲ ಅವ್ರು ಸ್ಟ್ರೈಕ್ ಮಾಡಿದರು. ಆವಾಗ ಎಲ್ಲ ಪೂರ್ತಿ ವಿದ್ಯಾರ್ಥಿಗಳಿಗೆ ನಾವು ಹೇಳಿದ್ದೀವಿ, ಒಂದು ನಿಯಮ ಸರ್ಕಾರದ ನಿಯಮ ಅದ, ನಿಯಮ ಪ್ರಕಾರ ಏನು ಮಾಡ್ತೀವಿ, ಟೀಚರಿಗೆ ಏನು ಮಾಡ್ತೀವಿ, ವರ್ಗಾವಣೆ ಬೇರೆ ಕಡೆ ವರ್ಗಾವಣೆ, ತಾತ್ಕಾಲಿಕ ವರ್ಗಾವಣೆ ಅಥವಾ ಮಾಡ್ತೇವೆ ಅಂತ ಹೇಳಿದ್ದೀವಿ. ಅದೇ ಪ್ರಕಾರ ಮಾನ್ಯ ಉಪನಿರ್ದೇಶಕರು ಏನು ಮಾಡ್ಯಾರ ಅಂದ್ರೆ ಅವ್ರಿಗೆ ಗೊತ್ತು, ತಾತ್ಕಾಲಿಕವಾಗಿ DDP ಆಫೀಸ್ಗೆ ವರ್ಗಾವಣೆ ಡೆಪ್ಯುಟೇಷನ್ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ನಾಳೆ ಹಿಡಿದು ಅವರು ಏನು ಮಾಡಲ್ಲ ಅಂದರೆ ಶಾಲೆಗೆ ಬರಲ್ಲ ಅಂತ ಹೇಳಿದ್ದಾರೆ ಅವರು. ಈ ಶಿಕ್ಷಕರಿಗೆ ಕೂಡ ಅವ್ರಿಗೆ ಕೂಡ ನಾವು ಹೇಳಿದ್ದೀವಿ, ನೀವು ನಾಳೆ ಹಿಡಿದು ಏನು ಮಾಡ್ಬೇಕಂದ್ರೆ DDPI ಕಚೇರಿಯಲ್ಲಿ ಅಲ್ಲೇ ಅಟೆಂಡ್ ಆಗ್ಬೇಕಂತ ಹೇಳಿದ್ದೀವಿ. ಅವ್ರು ಅಲ್ಲೇ ಅಟೆಂಡ್ ಆಗ್ತಾರೆ. ಈಗ ಏನೋ ಮುಂದೆ ಏನೋ ಸಮಸ್ಯೆ ಆಗಲ್ಲ. PGT hand ಏನು ಮಾಡಿದ್ವಿ, ಆಲ್ರೆಡಿ ಇಲ್ಲಿ ಬೇರೆ ಶಿಕ್ಷಕಿಗೆ ಇಲ್ಲಿ ಕೊಟ್ಟಿದ್ದೀವಿ ನಾವು. ಈ ಯಥಾ ಪ್ರಕಾರ ಏನು ಮಾಡ್ತಾವೆ ಅಂದ್ರೆ ಕ್ಲಾಸ್ಗಳು ತರಗತಿಗಳು ನಡೀತಾವೆ ಅಂತ ಹೇಳ್ತೀವಿ.
ಸರ್, ಈಗ ಕಳೆದ 24 ತಾರೀಕು ದಿವಸ ತಾವು ಬಂದಿದ್ರಿ, ಅವತ್ತು ದಿವಸ ತಾವು ಭರವಸೆ ಕೊಟ್ಟಿದ್ರಿ, ಈ ಥರ ಆಗುತ್ತೆ, ಮಂಗಳವಾರದೊಳಗೆ ತೆಗಿತೀವಿ ಅಂತ. ಅದುವರೆಗೂ ತೆಗೆದಿಲ್ಲ. ಇದನ್ನು ಸುಳ್ಳು ಭರವಸೆ
ಸುಳ್ಳು ಭರವಸೆ ಆಗ್ತದೆ.
ಇಲ್ಲ, ಈಗ ನಿಮ್ದು ಎದರೆ ಏನು ಮಾಡಿದ್ವಿ ಅಂದ್ರೆ ಟೀಚರಿಗೆ ಇಲ್ಲಿಂದ ಎದರೆ ನಿಮ್ದು ಎದರೆ ಅವ್ರಿಗೆ ಏನು ಮಾಡಿದ್ವಿ ಅಂದ್ರೆ ಕಳಿಸ್ಕೊಟ್ಟಿದ್ವಿ.
ಸರ, ಈಗ DDPI ಅವರು ಅವರಿಗೆ ಅಂತಂದ್ರೆ ರಜೆ ಮೇಲೆ ಕಳಿಸಿದ್ರಂತ, ಅದು ನಿಜನಾ ಅಥವಾ ಸುಮ್ಮ ಏನು ಮೌಖಿಕವಾಗಿ ಹೇಳ್ತಾ ಇದ್ದಾರಾ ಅಥವಾ ಆರ್ಡರ್ ಅತಿ
ಇದು ಮೌಖಿಕವಾಗಿ ಹೇಳಿದ್ರು ಅವರು.
ಪತ್ರಕರ್ತರಿಗೆ ಯಾಕೆ ಸುಳ್ಳು ಮಾಹಿತಿ ಕೊಟ್ಟಿದ್ರಿ ತಾವು?
ನಿಮಗೆ ಕೊಟ್ಟಿಲ್ಲ ಅವ್ರು, ಯಾವ ರಜೆ ಮೇಲೆ ಅಂತ ಹೇಳಿ ನಿಮಗೆ.
ನೀವು ರಜೆ ಮೇಲೆ ಕಳಿಸಿದ್ದೀವಿ ಅಂತ ಮಾಹಿತಿ ಕೊಟ್ಟಿದ್ರಿ, ಆದರೆ ಅಲ್ಲಿ ಯಾವುದೇ ರಜೆ ನೋಟಿಸ್ನಲ್ಲಿ ಯಾವುದೇ ಇಲ್ಲ ಸರ್. ಅದು ಪತ್ರಕರ್ತರಿಗೆ ಸುಳ್ಳು ಮಾಹಿತಿಗಳು ಯಾಕೆ ಕೊಡ್ತಾ ಇದ್ದಾರೆ ಸರ್?
ಸರ್, ರಜೆ ಮೇಲೆ ಅಂತ ನಿಮಗೆ ಎಲ್ಲಿ ಕೊಟ್ಟಿಲ್ಲ, ಲಿಖಿತ ಒಳಗೆ ಏನು ಭೀ ಕೊಟ್ಟಿಲ್ಲ, ಮತ್ತು ಮೌಖಿಕ ಒಳಗೆ ಭೀ ಯಾರು ಭೀ ನಿಮಗೆ ಹೇಳಿಲ್ಲ.
ಹೇಳಿದ್ದಾರೆ ಸರ್, ಮಂಗಳವಾರ ದಿವಸ ಹೇಳಿದ್ದಾರೆ.
ಇಲ್ಲ, ಹೇಳಿಲ್ಲ ಸರ್, ಅವ್ರು ನಿಮಗೆ ರಜೆ ಮೇಲೆ ಕಳಿಸ್ತಾ ಅಂತ ಹೇಳಿದ್ದೀವಿ, ಹೇಳಿದ್ರು, ಕಳ್ಸಿನ ಅಂತ ಹೇಳಿಲ್ಲ ಅವರು.
ಸರ್, ಇಷ್ಟು ದಿನ ಯಾಕೆ ಡಿಲೇ ತೊಗೊಂಡ್ರಿ? ಎಜುಕೇಷನ್ ಡಿಪಾರ್ಟ್ಮೆಂಟ್ ಇಷ್ಟು ವೀಕ್ ಆಗ್ಯದೇನು?
ಇಲ್ಲ, ವೀಕ್ ಆಗಿಲ್ಲ. ಇದಕ್ಕೆ ಒಂದು ಕೆಲವೊಂದು ನಿಯಮಗಳು ಇರ್ತಾವೆ ಸರ್. ಈಗ ಫಸ್ಟ್ ಏನು ಮಾಡ್ಬೇಕಾಗ್ತದೆ ಅವ್ರಿಗೆ, first notice, second notice, notice ಕೊಡ್ಬೇಕಾಗ್ತದೆ ಅವ್ರಿಗೆ. ನೋಟಿಸ್ ಕೊಡ್ಲಾರ್ದೆ ಡೈರೆಕ್ಟ್ ಮಾಡ್ಲ ಬರಲ್ಲ, ಯಾರ್ದು ತಪ್ಪದ ಏನಿಲ್ಲ.
ಮತ್ತು ಗ್ರಾಮದ ಪಾಲಕರಿಗೆ, ವಿದ್ಯಾರ್ಥಿಗಳಿಗೆ ಕಳೆದ ಮಂಗಳವಾರ ಯಾಕೆ ಸುಳ್ಳು ಆಶ್ವಾಸನೆಗಳು ಕೊಟ್ಟರಿ?
ಕೊಟ್ಟಿಲ್ಲ ಸರ್ ಅವರಿಗೆ. ನಾವು ಏನು ಮಾಡಿದ್ವಿ ಅಂದ್ರೆ ಅವ್ರ ಬಲ್ಲಿಂದ ಮಕ್ಕಳದ್ದು ವರದಿ ತೊಗೊಂಡಿದ್ವಿ, ಪಾಲಕರದ್ದು ವರದಿ ತೊಗೊಂಡಿದ್ವಿ. ಪಾಲಕರ ಮಕ್ಕಳ ವರದಿ ತೊಗೊಂಡು BOರಿಗೆ ಸಬ್ಮಿಟ್ ಮಾಡಿದ್ವಿ. BO ಏನು ಮಾಡಿದ್ರು, DDPI submit ಮಾಡಿದ್ರು. DDP ಏನು ಮಾಡಿದ್ರು, ಅದು ಪ್ರೋಸೆಸ್ ಒಳಗೆ ಏನು ಮುಂದೆ ಕ್ರಮ ವಹಿಸೋದು ಮಾಡ್ಲತ್ತಾರ ಅವರು ಕೂಡ.
ಸರ್, ಇಷ್ಟೆಲ್ಲ ಆದ್ರೂ ಸಂಬಂಧಪಟ್ಟ ನಿಮ್ಮ CRCಗಳಾಗಲಿ BRCಗಳಾಗಲಿ ಸ್ಥಳಕ್ಕೆ ಯಾರೂ ವಿಸಿಟೇ ಮಾಡಿಲ್ಲ ಸರ್.
ಮಾಡಿದೆವು.
ಇಲ್ಲ, ಕಂಟಿನ್ಯೂ ನಡೀತಾ ನಿನ್ನೂ ಸರ್, ನಿನ್ನೂ ವಿದ್ಯಾರ್ಥಿಗಳು ಎಂದ ಅಂದ್ರೆ ಹೋರಾಟ ಮಾಡಿದ್ದಾರೆ.
ಇಲ್ಲಿ ಬೆಳಗ್ಗೆಯಿಂದ ಹೋರಾಟ ಮಾಡ್ತಾ ಇದ್ದಾರೆ ಸರ್, ಯಾರೊಬ್ರು ಬಂದಿಲ್ಲ ಸರ್ ಇಲ್ಲಿವರೆಗೂ.
ನಾವು ಬಂದಿದ್ದೀವಲ್ಲ.
ಈಗೆಲ್ಲ ಇದು ದೊಡ್ಡ ವಿಷಯ ಆಗಿದ್ಮ್ಯಾಗ ಬಂದ್ರಿ.
HM ಅವ್ರದ್ದು ಏನದ ಸರ್ ಸ್ಥಿತಿ ಇದ್ರಾಗ? ಅಂದ್ರೆ ಅವ್ರು ಏನು ನೋಟಿಸ್ ಕೊಟ್ಟಿದ್ರ ಇವ್ರು ಮೇಡಮ್ ಅವ್ರಿಗೆ, ಅಥವಾ ಅವ್ರದ್ದು ಏನು ಪ್ರಕರಣ ಅದ ಸರ್? ಇಷ್ಟೊಂದು ಲೇಟ್ ಯಾಕಾಯ್ತು ಅಂದ್ರೆ 5 ವರ್ಷ ಹಿಡಿದು ಸರ್, ಅವ್ರು ಮೇಡಮ್ ಅವ್ರು ಬಂದು 5 ವರ್ಷ ಆಯಿತು, ಇವಾಗೇ ಹೊರಗೆ ಹೊಂಟಾವಿವಲ್ಲ. ಬಟ್ ಇಷ್ಟು ದಿವಸ ಯಾಕೆ ತಗೊಳ್ತು ಅಂತ ನಮಗೆ ಸಮಸ್ಯೆ ಗೊತ್ತಾಗಲ್ಲ ಹೋಗ್ಯದ ಸರ್ ಇದು.
ಈಗ ನಮಗೆ ಬಿ ಕೂಡ ಏನಾಗ್ಯದ ಅಂದ್ರೆ ಈಗ ಮಾಹಿತಿ ಸಿಕ್ಕ್ಯದ. ಈ ಭಾಳಷ್ಟು ಒಂದು 10-15 ದಿವಸ ಆಯಿತು ನಮಗೆ ಇದು ಮಾಹಿತಿ ಸಿಕ್ಕ್ಯದ. ಇದಕ್ಕಿಂತ ಮುಂಚೆ ನಮಗೆ ಡಿಪಾರ್ಟ್ಮೆಂಟಾಗ ಹೆಡ್ ಮಾಸ್ಟರ್ ಕಡೆಯಿಂದ ಆಗಲಿ, ಟೀಚರ್ ಕಡೆಯಿಂದ ಆಗಲಿ ಮಾಹಿತಿ ಇಲ್ಲ. ಇದು ಈ ಪ್ರಕಾರ ಇವ್ರು ಮಾಡ್ತಾರಂತ ನಮಗೆ ಏನೂ ಮಾಹಿತಿ ಇಲ್ಲ. ಇಲ್ಲ, ನಮಗೆ ಒಂದು ಡಿಪಾರ್ಟ್ಮೆಂಟಿಗೆ ಮೊದಲು ಇದಕ್ಕಿಂತ ಮುಂಚೆ ನಮಗೆ ಮಾಹಿತಿ ಇತ್ತಂದ್ರೆ ನಾವೇನು ಮಾಡ್ತಿದ್ದೆ, ಅವಾಗೇ ಅವರ ಮುಂದಿನ ಸೂಕ್ತ ಕ್ರಮಕ್ಕಾಗಿ ಮುಂದಿನ ಅಧಿಕಾರಿಗಳು ನಾವು ಸಲ್ಲಿಸ್ತಿದ್ವಿ.
ಕಳೆದ ಒಂದು ತಿಂಗಳ ಹಿಂದ್ಗಡೆ ಸರ್, ಮಕ್ಕಳ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಬಂದ ಸರ್ ಕೋಸಂಬಿ ಅವರು ಬಂದಿದ್ದರು.
ಹೌದು.
ಆವಾಗ ವಿದ್ಯಾರ್ಥಿಗಳು ಎಂದಂದ್ರೆ ಅವರಿಗೆ ಸಮಸ್ಯೆ ಹೇಳಿದರಂತ, ಅದು ತಮ್ಮ ಗಮನಕ್ಕೆ ಬಂದಿಲ್ಲ.
ಬಂದಿದೆ ಸರ್, ಬಂದಿದೆ.
ಮತ್ತು ನೀವೇ ಹೇಳ್ತಾ ಇದ್ದೀರಿ, ನಮ್ಮ ಗಮನಕ್ಕೆ ಇವಾಗ ಬಂದಿದೆ ಅಂತ ಹೇಳ್ತಾ ಇದ್ದೀರಿ.
ಈ ಹೆಡ್ ಮಾಸ್ಟರ್ ಕಡೆಯಿಂದ ಅಂತಂದೆ ನಾವು.
ಹೆಡ್ ಮಾಸ್ಟರ್ ಇರಲಿ, ಯಾರೇ ಇರಲಿ ಸರ್, ಎಜುಕೇಷನ್ ಮತ್ತು ನೀವೇನು ಅವಾಗ ಅದು ಏನಾರ ಆ್ಯಕ್ಷನ್ ತೊಗೊಂಡ್ರೆ ಸರ್?
ಅವಾಗ ನಮ್ಮ ಗಮನಕ್ಕೆ ಬಂದದ್ದು. ಆಕ್ಷನ್ ತಗೊಂಡಿದ್ದೀವಿ. ಅವಾಗ ನಾವು ಏನು ಮಾಡಿದ್ವಿ, DDPI ಸರಿಗೆ ಒಂದು ಲೆಟರ್ ಕಳಿಸಿದ್ದೇವೆ. ಅವರು ಕಳ್ಸ್ಯಾರ ಅವರು.
ಹಾಂ ರೀ.
ಅವ್ರು ಏನು ರಿಪೋರ್ಟ್ ಮಾಡೋದ, BO sir ಏನು ಮಾಡ್ಯಾರ, ರಿಪೋರ್ಟ್ ಮಾಡ್ಯಾರ ಅವರು. ಅದು ಪ್ರೊಸೆಸ್ ಆಗಿ ಅದೇನೆ ಅದು ಕೂಡ ಇದೇನೆ ಪ್ರೊಸೆಸ್ ಆಗಿದೆ, ಅದು ಕೂಡ ಪ್ರೊಸೆಸ್ ಆಗಿದೆ, ಇದು ಕೂಡ ಪ್ರೊಸೆಸ್ ಆಗಿದೆ.
ಸರ್, ಕೊನೆಯದಾಗಿ ಈಗ ಆ ಶಿಕ್ಷಕಿಯವರಿಗೆ ವರ್ಗಾವಣೆ ಮಾಡಿದ್ರ ಅಥವಾ ತಾತ್ಕಾಲಿಕವಾಗಿ ನಿಯುಕ್ತಿ ಮಾಡಿದ್ರಿ?
ತಾತ್ಕಾಲಿಕವಾಗಿ ನಿಯುಕ್ತಿ ಮಾಡ್ಯಾರ. ಈಗ ತಾತ್ಕಾಲಿಕವಾಗಿ ನಿಯುಕ್ತಿ ಮಾಡ್ಯಾರ. DDP ಆಫೀಸ್ಗಳಿಗೆ ಅಲ್ಲೇ DDPI sir ಏನು ಮಾಡ್ಯಾರ, ತಾತ್ಕಾಲಿಕವಾಗಿ ಅವ್ರದ್ದೇ ಆಫೀಸ್ ಕಚೇರಿಗೆ ನಿಯುಕ್ತಿ ಮಾಡ್ಕೊಂಡಿದ್ದಾರೆ.
ಅದ್ರ ನಾಳೆಯಿಂದ ಇಲ್ಲಿ ಆ ಶಿಕ್ಷಕಿಯವರು ಬರಲ್ಲ.
ಟೀಚರ್ ಇಲ್ಲಿ ಬರಲ್ಲ, ಬೇರೆ.
ಇಲ್ಲ ಸರ್, ಕಳೆದ 2-3 ದಿನಗಳ ಹಿಂದೆ DDPI sir ಅವರು ವಿಸಿಟ್ ಮಾಡಿದ್ರು ಸರ್.
ಬಂದಿರು, ಬಂದಿರು.
ಈ ಕೆಲಸ ಅವತ್ತೇ ಆಗಬೇಕಾಗಿತ್ತಲ್ಲ ಸರ್, ಇಷ್ಟೊಂದು ಡಿಲೇ ಆಗಿ ಮತ್ತೆ ರಸ್ತೆ ತಡೆ ಆಗೋ ತನಕ ಯಾಕೆ ವೇಟ್ ಮಾಡಿದ್ರು?
ಇಲ್ಲ, ಆ ರಸ್ತೆ ಅಂದ್ರೆ ಒಂದು ಕೆಲವೊಂದು ನಿಯಮ ಇರ್ತಾವೆ ಸರ್. ಮೊದಲೇ ನಿಮಗೆ ಹೇಳ್ದಲ್ಲ, ಒಂದು ನಿಯಮ ಇರ್ತಾವೆ. ನಿಯಮ ಪ್ರಕಾರ ಏನು ಪ್ರೊಸೀಜರ್ ಇರ್ತದೆ, ಪ್ರೊಸೀಜರ್ ಪ್ರಕಾರ ಮಾಡ್ಬೇಕಾಗ್ತದೆ.
ಓಕೆ ಸರ್, ತಮ್ಮ ಹೆಸರು ಮತ್ತು ತಮ್ಮದು?
ನನ್ನ ಹೆಸರು ಪ್ರಭಾಕರ್ ಕಳ್ಮಾಸಿ, ನಾ BRC coordinator Basava.
Okay sir, thank you.